ಬೆಂಗಳೂರಿನಲ್ಲಿ ಒಂದು ವರ್ಷದಲ್ಲಿ ಮನೆ ಕಳೆದುಕೊಂಡವರಿಗೆ ಮನೆನೇ ಸಿಗ್ತಾ ಇಲ್ಲ. ಕಳೆದೊಂದು ವರ್ಷದಲ್ಲಿ ಸರ್ಕಾರಿ ಜಾಗದಲ್ಲಿ ಕಟ್ಟಿದ್ದು ಮುನ್ನೂರ ಎಪ್ಪತ್ತೇಳು ಮನೆಗಳನ್ನ ಡೆಮಾಲಿಷ್ ಮಾಡಿದ್ದಾರೆ. ಈ ಮುನ್ನೂರ ಎಪ್ಪತ್ತೇಳು ಮನೆಗಳ ಸಂತ್ರಸ್ತರಿಗೆ ಸರ್ಕಾರ ಮನೆ ಭಾಗ್ಯ ಕೊಟ್ಟಿದೆಯಾ ಅಂತ ಪ್ರಶ್ನೆ ಮಾಡಿದ್ರೆ ಇಲ್ಲ. ಪಾಲಿಕೆ, ಬಿಡಿಎ, ಡಿಸಿ ಮೂಲಕ ನಡೆದಿತ್ತಂತೆ ಪ್ರತ್ಯೇಕ ತೆರವು ಕಾರ್ಯಾಚರಣೆ. ಬಡವರ ಜಾಗ ತೆರವು ಮಾಡಿ ಒಂದಡಿ ಜಾಗ ಕೂಡ ಕೊಟ್ಟಿಲ್ಲ ಸರ್ಕಾರ ಇಲ್ಲಿ ತನಕ. ಆದ್ರೆ ಕೋಗಿಲು ಸಂತ್ರಸ್ತರಿಗೆ ಮಾತ್ರ ಹನ್ನೊಂದು ಲಕ್ಷ ಮೌಲ್ಯದ ಫ್ಲಾಟ್ ಭಾಗ್ಯ ಸಿಗ್ತಾ ಇದೆ. ಅವರಿಗೆ ಒಂದು ನ್ಯಾಯ, ಇನ್ನು ಕೆಲವರಿಗೆ ಮತ್ತೊಂದು ನ್ಯಾಯನ ಅನ್ನೋದನ್ನ ಪ್ರಶ್ನೆ ಮಾಡಬಾರ್ದ ರಾಜ್ಯ ಸರ್ಕಾರಕ್ಕೆ. ಯಾರನ್ನ ಓಲೈಕೆ ಮಾಡೋ ಸಲುವಾಗಿ, ನಿಮ್ಮ ಪಕ್ಷದ ನಾಯಕರು ವರಿಷ್ಠರನ್ನ ಓಲೈಕೆ ಮಾಡೋ ಸಲುವಾಗಿ ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದೀರಾ ಅಂತ ಬಿಜೆಪಿ ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ. ವೇಣುಗೋಪಾಲ್ ಅವ್ರು ಹೇಳದ ತಕ್ಷಣ ನಿಮ್ಮ ಸಿಎಂ ಕುರ್ಚಿಯನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಸಿಎಂ ಡಿ ಸಿಎಂ ಇಂಥೊಂದು ನಿರ್ಧಾರ ನಿಲುವುಗಳನ್ನ ತಳಿತಾ ಇದೆಯಾ ಅನ್ನೋದು ಪ್ರಶ್ನೆ. ಕೇರಳ ಸಿಎಂ ಪ್ರಶ್ನೆ ಮಾಡಿದ್ರು ಅಂದ ಕಾರಣಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಗಮನ ಕೊಡ್ತಾ ಇರುವಂತಹ ರಾಜ್ಯ ಸರ್ಕಾರ ಬೇರೆ ಕಡೆ ನಿಜಕ್ಕೂ ನಮ್ಮ ಕರ್ನಾಟಕದಲ್ಲೇ ಇದ್ದವರು, ಇಲ್ಲೇ ಹುಟ್ಟಿ ಬೆಳೆದವರು ಮನೆಗಳನ್ನ ಕಳ್ಕೊಂಡು ಪ್ರವಾಹದಿಂದ ಈ ಕ್ಷಣಕ್ಕೂ ಮನೆ ಸಿಗ್ತಾ ಇಲ್ಲ, ಒಂದಡಿ ಜಾಗ ಸಿಗ್ತಾ ಇಲ್ಲ, ಒಂದು ರೂಪಾಯಿ ಪರಿಹಾರ ಕೂಡ ಸಿಕ್ಕಿಲ್ಲ ಅಂತ ಪರದಾಡ್ತಿದ್ದಾರಲ್ಲ, ಅವರು ನಿಮ್ಮ ಗಮನಕ್ಕೆ ಬಂದಿಲ್ವಾ ಯಾಕೆ ಅನ್ನೋದನ್ನ ಪ್ರಶ್ನೆ ಮಾಡ್ತಿದ್ದಾರೆ. ನಿಮ್ಗೆಲ್ಲ ನೆನ್ಪಿರ್ಲಿ, ಕೋಗಿಲು ಕ್ರಾಸ್ ಅಲ್ಲಿ ಮನೆಗಳನ್ನ ತೆರವು ಮಾಡೋದಕ್ಕೆ ಜಿ ಬಿ ಎ ಹೋದಾಗ ಸಿಎಂ ಡಿ ಸಿಎಂ ನಿಯಮ ಪ್ರಕಾರ ನಡೆದುಕೊಳ್ತಿದ್ದಾರೆ ಬಿಡಿ, ಅಕ್ರಮವಾಗಿ ಮನೆಗಳನ್ನ ನಿರ್ಮಿಸಿದ್ದಾರೆ ಅಂತ ಅಷ್ಟಕ್ಕೆ ಸೀಮಿತರಾಗಿದ್ರು. ಯಾವಾಗ ಕೇರಳ ಸಿಎಂ ಇದನ್ನ ಪ್ರಶ್ನೆ ಮಾಡಿದ್ರು ಆಗ ನಡೀತು ನೋಡಿ ಸಮುದಾಯದ ಓಲೈಕೆಯ ವಿಚಾರಗಳು ಮುನ್ನೆಲೆ ಬರೋದಕ್ಕೆ ಶುರುವಾಯ್ತು. ಆ ಕಾರಣಕ್ಕೆ ಮೋಸ್ಟ್ಲಿ ಸಂತ್ರಸ್ತರಿಗೆ ಫ್ಲಾಟ್ ಭಾಗ್ಯ ಕೊಡೋದಕ್ಕೆ ಸಿಎಂ ಮುಂದಾಗ್ತಿದ್ದಾರಾ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಓಕೆ, ಈಗ ಒಂದಷ್ಟು ಲೆಕ್ಕಗಳನ್ನ ನಿಮ್ಮ ಮುಂದೆ ಇಡುವ ಪ್ರಯತ್ನ, ಇನ್ಫ್ಯಾಕ್ಟ್ ರಾಜ್ಯ ಸರ್ಕಾರ ರಾಜ್ಯದ ಜನರ ಮುಂದೆ ಇಡುವ ಪ್ರಯತ್ನವನ್ನ Guarantee News ಮಾಡ್ತಾ ಹೋಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟು ಮನೆ ಹಂಗಾದ್ರೆ ತೆರವಾಗಿತ್ತು ಅನ್ನೋದ್ರ ಲೆಕ್ಕ ಇದು. ಜಿಬಿಎನಿಂದ ನಲವತ್ತೈದಕ್ಕೂ ಹೆಚ್ಚು ಮನೆ ಮತ್ತು ಶೆಡ್ಗಳನ್ನ ತೆರವು ಮಾಡಲಾಗಿದೆ. ಆ ಸಂತ್ರಸ್ತರಿಗೆ ಮನೆ ಸಿಕ್ಕಿದೆಯಾ? ಇಲ್ಲ. ಏಪ್ರಿಲ್ ಹನ್ನೆರಡು ಏಪ್ರಿಲ್ ಅಲ್ಲಿ ಹನ್ನೆರಡು ಎಕರೆ ಸರ್ಕಾರಿ ಭೂಮಿ ಸಣ್ಣ ಪುಟ್ಟ ಮನೆಗಳನ್ನ ಕಟ್ಕೊಂಡಿದ್ರಲ್ಲ, ಅದೆಲ್ಲವನ್ನ ಕೂಡ ಡೆಮಾಲಿಷ್ ಮಾಡಿದ್ದಾರೆ. ಜೂನ್ ಅಲ್ಲೂ ಕೂಡ ಜಿಬಿಎನಿಂದ ಹದಿಮೂರು ಮನೆಗಳ ಡೆಮಾಲಿಷ್ ಆಗಿದೆ. ಆಗಸ್ಟ್ ನಲ್ಲಿ ಆನೇಕಲ್ನ ರಾಯಸಂದ್ರ ಬಳಿ ಹತ್ತು ಮನೆಗಳ ತೆರವು ಕಾರ್ಯಾಚರಣೆ ಆಗಿದೆ. ಕಾರಣ ನಿಯಮ ಮೀರಿ ಒತ್ತುವರಿ ಮಾಡಿ ಮನೆಗಳನ್ನ ಕಟ್ಕೊಂಡಿದ್ದಾರೆ ಅಂತ. ಸೆಪ್ಟೆಂಬರ್ ನಲ್ಲಿ ಬೊಮ್ಮಸಂದ್ರದಲ್ಲೂ ಕೂಡ ರಾಜಕಾಲುವೆ ಒತ್ತುವರಿ ಆಗಿತ್ತು ಅಂತ ಅಲ್ಲೂ ಕೂಡ ತೆರವು ಕಾರ್ಯಾಚರಣೆ ಆಗಿತ್ತು. ಡಿಸೆಂಬರ್ ನಲ್ಲಿ ಕೋಗಿಲು ಬಳಿ ನೂರ ಎಂಬತ್ತೇಳು ಮನೆಗಳ ಡೆಮಾಲಿಷ್ ಕಾರ್ಯ ಆಗೋಗಿದೆ. ಜನವರಿಯಲ್ಲಿ ಬಿಡಿಎನಿಂದ ಕಾರಂತ ಲೇಔಟ್ ನಲ್ಲೂ ಕೂಡ ಮುನ್ನೂರ ಒಂಬತ್ತು ಮನೆಗಳ ತೆರವಂತೆ. ರಾಜರಾಜೇಶ್ವರಿ ನಗರ ಎಚ್ ಎಂ ಟಿ ವಾರ್ಡ್ ನಲ್ಲೂ ಕೂಡ ನಲವತ್ತಕ್ಕೂ ಹೆಚ್ಚು ಶೆಡ್ಗಳನ್ನ ತೆರವು ಮಾಡಿದೆ ಬಿಬಿಎಂಪಿ. ಆದ ನಂತರದಲ್ಲಿ ಜಿಬಿಎ ಈ ಕಾರ್ಯಾಚರಣೆಯನ್ನ ಕೈಗೆತ್ತಿಕೊಂಡಿತ್ತು. ಕೆಆರ್ಪುರದ ಕೋಡಿಗೆಹಳ್ಳಿ ಬಳಿ ಎರಡು ಪಾಯಿಂಟ್ ಐದು ಕೋಟಿ ಮೌಲ್ಯದ ಜಾಗವನ್ನ ಕೂಡ ಒತ್ತುವರಿ ಮಾಡ್ಕೊಂಡಿದ್ರು ಅಂತ ಅಲ್ಲೂ ಕೂಡ ತೆರವು ಕಾರ್ಯಾಚರಣೆ ಆಗಿದೆ.
ಐದು ಕೋಟಿ ಮೌಲ್ಯದ ಜಮೀನನ್ನ ಕೂಡ ಈ ಹಿಂದೆ ವಶಕ್ಕೆ ಪಡೆದುಕೊಂಡಿದ್ರು. ಯಾವ ಭಾಗದಲ್ಲಿ? ಆನೇಕಲ್ನ ರಾಮನಾಯಕನ ಹಳ್ಳಿ ಭಾಗದಲ್ಲೂ ಅಲ್ಲೂ ಕೂಡ ಕೆಲ ಕಾರ್ಯಾಚರಣೆಗಳ ಆಗಿದೆ ಅಂತ. ಬೆಂಗಳೂರು ದಕ್ಷಿಣ ತಾಲೂಕು ಪರಪ್ಪನ ಅಗ್ರಹಾರದಲ್ಲಿ ಸ್ಮಶಾನ ಜಾಗವನ್ನ ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಕಾರಣ ಅಲ್ಲೂ ಕೂಡ ಒತ್ತುವರಿ ಆಗ್ತಾ ಇತ್ತು ಅಂತ. ದಾಸನಪುರದ ಬೊಮ್ಮಸಂದ್ರ ಭಾಗದಲ್ಲೂ ಕೂಡ ಅನೇಕ ಭಾಗದಲ್ಲಿ ಒತ್ತುವರಿ ಆಗಿತ್ತು ಅಂತ ಅದನ್ನು ಕೂಡ ತೆರವು ಮಾಡಿ ಆ ಭೂಮಿಯನ್ನ ವಶಕ್ಕೆ ಪಡೆದುಕೊಳ್ಳುವ ಕೆಲಸಗಳಾಗಿದೆ. ಇದ್ಯಾವುದು ಕೂಡ ತಪ್ಪಲ್ಲ. ಕಾರ್ಯಾಚರಣೆ ಆಗಿರೋದು ಶೆಡ್ಗಳನ್ನ ಮನೆಗಳನ್ನ ನಿರ್ಮಾಣ ಮಾಡಿದ್ರಲ್ಲ, ಒತ್ತುವರಿ ಮಾಡ್ಕೊಂಡು ನಿಯಮ ಬಾಹಿರವಾಗಿ ಕಟ್ಕೊಂಡಿದ್ರಲ್ಲ, ಅದ್ ತೆರವಾಗಿರೋದು ಯಾರೂ ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಕಾರಣ ನಿಯಮದ ಪ್ರಕಾರ ನಡೆದುಕೊಂಡಿದ್ದಾರೆ, ನಿಯಮಗಳ ಪ್ರಕಾರ ಕಾರ್ಯಾಚರಣೆ ಆಗಿದೆ ಅಂತ. ಬಟ್ ಈಗ ಇದೆಷ್ಟೋ ವಿಚಾರಗಳನ್ನ ಬಿಟ್ಟು ಒನ್ಸ್ ಅಗೇನ್ ಬರೀ ನಿಮ್ಗೆ ಕೋಗಿಲು ಕ್ರಾಸ್ ನಲ್ಲಿ ಮನೆ ಕಳೆದುಕೊಂಡ್ರು ಆ ಸಂತ್ರಸ್ತರು ಮಾತ್ರ ಕಾಣ್ತಿದ್ದಾರಾ ಅನ್ನೋದನ್ನ ಕೆಲವರು ಪ್ರಶ್ನೆ ಮಾಡ್ತಿದ್ದಾರೆ. ನೋಡಿ, ದಾಸನಪುರದಲ್ಲೂ ಕೂಡ ಬೊಮ್ಮಶೆಟ್ಟಿಹಳ್ಳಿ ಭಾಗದಲ್ಲೂ ಕೂಡ ಕೆಲ ಎಕರೆ ಜಾಗವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ, ಅಲ್ಲೂ ಕೂಡ ಒತ್ತುವರಿ ಆಗಿತ್ತು ಅಂತ. ಒಟ್ನಲ್ಲಿ ಈ ವರ್ಷದಲ್ಲಿ ಎಲ್ಲೆಲ್ಲಿ ತೆರವು ಕಾರ್ಯಾಚರಣೆ ಆಗಿತ್ತು ಅನ್ನೋದ್ರ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಇಷ್ಟು ಕಡೆ ತೆರವು ಕಾರ್ಯಾಚರಣೆ ಆಗಿದೆಯಲ್ಲ, ಅಂತ ಸಂತ್ರಸ್ತರಿಗೆ ಮನೆ ಅಥವಾ ಫ್ಲಾಟ್ಗಳು ಸಿಕ್ಕಿದ್ಯಾ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಇಲ್ಲ. ಯಾಕಂದ್ರೆ ಸಿಗಬೇಕು ಅಂದ್ರೆ ನೀವು ಫಲಾನುಭವಿಗಳು ಅನ್ನೋದನ್ನ ಫೈಂಡ್ ಔಟ್ ಮಾಡಬೇಕು ಅಂದ್ರೂ ಕೂಡ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಬೇಕು. ವೋಟರ್ I D ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಇಲ್ಲಿ ನಿವಾಸಿಗಳು ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ನಿಮ್ಮ ಹತ್ರ ಒಂದಷ್ಟು ದಾಖಲಾತಿಗಳಿರ್ಬೇಕು. ಅದನ್ನ ಒದಗಿಸಿದೆ ಮಾತ್ರ. ಮತ್ ಅಲ್ಲೂ ಕೂಡ ಒಂದಷ್ಟು ನಿಯಮಗಳು ಇಂಪ್ಲಿಮೆಂಟ್ ಆಗುತ್ತೆ. ನೀವು ಈ ಹಿಂದೆ ಸರ್ಕಾರದ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಮನೆ ಜಾಗವನ್ನ ಪಡೆದಿರಬಾರ್ದು ಅಂತ ಇಂಥ ನಿಯಮಗಳಿದ್ರೆ ಮಾತ್ರ ನಿಮಗೆ ಮನೆಗಳು ಸಿಗುತ್ತೆ. ಹಂಗಾಗಿ ಕೆಲವರಿಗೆ ಸಿಕ್ಕಿಲ್ಲ, ಬಟ್ ಇಲ್ಲಿ ಏನಿದ್ರು ಬಿಟ್ರು ಮನೆಗಳನ್ನ ಕೊಡ್ತೀವಿ ಅಂತ ಸರ್ಕಾರ ಸಿದ್ಧತೆ ಮಾಡ್ಕೊಳ್ತಾ ಇದೆ.